ನನಗೆ ಹಿಡಿ, ನನಗೆ ಹಿಡ್ದ. ನೋಡಿ ಫ್ರೆಂಡ್ಸ್, ಇದು ಇವತ್ತಿನ ಬೇಟೆ. ರಬ್ಬಲ್ ಕಪ್ಪಿಗೆ ಬಿದ್ದಿದೆ. ಸುಮಾರು 4 ಕೆಜಿ, 4.5 ಕೆಜಿ ಬರುತ್ತೆ. ಇದು ನನ್ನ ವಿಡಿಯೋ. ಹಲೋ, ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ಮೀನದ ಬೇಟೆಗೆ ಬಂದಿದ್ದೇವೆ ಕೃಷ್ಣಾ ನದಿಗೆ. ನೋಡೋಣ, ಬಹಳ ದಿವಸ ಆಯ್ತು ಈ ಹೊಳಿಗೆ ಬರಲಾರ್ದು. ನೋಡೋಣ ಸ್ನೇಹಿತರೆ, ಯಾವ ರೀತಿಯಾಗಿ ಮೀನು ಬೀಳ್ತವೆ ಅಂತ ಸ್ವಲ್ಪ ಕಾದು ನೋಡೋಣ. ಹಾಗೆ ನೀವು ನನ್ನ ವಿಡಿಯೋವನ್ನು ನೋಡ್ತಾ ಇರಿ. ಇದು ಬೈಟ್ ಕಾಸ್ಟಿಂಗ್ ಫಿಶಿಂಗ್ ರಾಡ್ ಅಂತಾರೆ. ಬೈಟ್ ಕಾಸ್ಟಿಂಗ್ ಫಿಶಿಂಗ್ ರಾಡ್ ಅಂದ್ರೆ ಇದಕ್ಕೆ ಈ ತರ ಟ್ರಿಗರ್ ಬರುತ್ತೆ ಮತ್ತು ಇದು ಬೈಟ್ ಕಾಸ್ಟಿಂಗ್ ಮಷೀನು, ಇದು ಇದಕ್ಕೆ ಮ್ಯಾಚ್ ಆಗುತ್ತೆ ಇವೆರಡು. ಮತ್ತೆ ಇದು ಸ್ಪಿನ್ನಿಂಗ್ ಮಷೀನ್ ಅಂತಾರೆ, ಸಾರಿ, ಇದು ಸ್ಪಿನ್ನಿಂಗ್ ರಾಡ್ ಅಂತಾರೆ. ಇದು ಸ್ಪಿನ್ನಿಂಗ್ ರಾಡು. ಸ್ಪಿನ್ನಿಂಗ್ ರಾಡು ಮತ್ತು ಈ ಸ್ಪಿನ್ನಿಂಗ್ ಮಷಿನ್ಗೆ ಮ್ಯಾಚ್ ಆಗುತ್ತೆ. ಯಾಕಂದ್ರೆ ನಾನು ಎರಡು ಸೆಟಪ್ ಆಡ್ತಾ ಇದ್ದೀನಿ. ಒಂದು ಚಮಚ ಹೊಡಿಲಿಕ್ಕೆ, ಇನ್ನೊಂದು ಚಕ್ರಗಾಣವನ್ನು ಹೊಡಿಲಿಕ್ಕೆ. ಇಲ್ಲಿ ಮೀನು ನೋಡಬೇಕು ಏನಾಗ್ತದಂತೆ. ಸರಿನಾ ಸ್ನೇಹಿತರೆ? ನೋಡಿ ಯಾವ ರೀತಿ ನಾವು ಸೆಟ್ ಮಾಡ್ತಾ ಇದ್ದೀನಿ ಅಂತ. ಇದು ಯಾವಾಗಲೂ ಈ ನಟ್ಟನ್ನು ಫುಲ್ ಟೈಟಾಗಿ ಸೆಟ್ ಮಾಡಬೇಕು, ಹ್ಯಾಂಡಲ್ ಕರೆಕ್ಟಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಒಂದ್ಸಲ ಚೆಕ್ ಮಾಡಬೇಕು ನಾನು ಕರೆಕ್ಟ್ ಕುಂತಿದೆ ಇಲ್ಲ ಅಂತ. ಈಗ ಇದು ಸೆಟಪ್ ಆಯಿತು. ಸರಿನಾ ಸ್ನೇಹಿತರೆ? ಈಗ ಎರಡು ಸೆಟಪ್ ನಾವು ಆಡ್ತಾ ಇದ್ದೀವಿ. ಇದನ್ನ ನೋಡಿ, ಇದು ಚಕ್ರಗಾಣ ಅಂತೀವಿ, ಸ್ಪಿನ್ನರ್ ಅಂತಾರೆ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಚಕ್ರಗಾಣ. ಯಾಕಂದ್ರೆ ಇದು ಈ ರೀತಿ ನೀರಿನಲ್ಲಿ ಹಿಂಗ್ ಹಿಂಗ್ ತಿರುಗ್ತಾ ಬರುತ್ತೆ. ಆ ತಿರುಗೋದ್ರಿಂದ ವೈಬ್ರೇಷನ್ ಆಗುತ್ತೆ, ಒಳಗಡೆ ವೈಬ್ರೇಷನ್ ಮತ್ತು ವೇವ್ಸ್ಗಳು ಉಂಟಾಗುತ್ತೆ. ಆ ವೇವ್ಸ್ ಅನ್ನ ಮೀನ್ ಏನೋ ಹೊಂಟದಂತ ಮೀನ್ ಏನ್ ಮಾಡುತ್ತೆ, ಅದರ ಮೇಲೆ ಅಟ್ಯಾಕ್ ಮಾಡುತ್ತೆ. ನಂತರ ಇವು ಗಾಣಗಳು ಚುಚ್ಚಿ ಬಿಡ್ತವೆ. ಇದಕ್ಕೆ ಚಕ್ರಗಾಣ ಅಂತೀವಿ, ಇಂಗ್ಲಿಷ್ನಲ್ಲಿ ಸ್ಪಿನ್ನರ್ ಅಂತಾರೆ. ಇದು ನೋಡಿ ಚಮಚ ಗಾಣ ಇದು. ಯಾಕಂದ್ರೆ ಚಮಚದ ತರ ಆದಂತ ಕೇಸಿ ಈ ರೀತಿ ನಾವು ಚಮಚ ಗಾಣ ಅಂತ ಕರಿತೀವಿ. ಇದನ್ನು ಕೂಡ ಏನಾಗುತ್ತೆ, ಒಳಗಡೆ ನೀರಿನಲ್ಲಿ ಶೈನ್ ಆಗುತ್ತೆ, ಈ ತರ ತಿರುಗ್ತದೆ ಅದನ್ನು. ಇದಕ್ಕೂ ಮೀನುಗಳು ಬಿಡ್ತವೆ. ಇದಕ್ಕೆ ಬಾಳಿ ಮೀನು ಮತ್ತು ಮಟ್ಟ ಮೀನು ಬೀಳ್ತವೆ. ಇದು ಚಕ್ರಗಾಣಕ್ಕೆ ಬಾಳಿ, ಮಟ್ಟ ಮತ್ತೆ ಅರಿಗೆ ಮೀನು, ಆ ತರ ಕೆಮ್ಮು, ಕೆಲವೊಂದ್ಸಲ ರವುನು ಬೀಳ್ತವೆ. ಯಾಕಂದ್ರೆ ಅಪ್ಪಿತಪ್ಪಿ ಇದಕ್ಕೆ ಸಿಗ್ಬಿದ್ರೆ ಬೀಳ್ತವೆ ಅಷ್ಟೇನೆ. ಅಂದ್ರೆ ಹಿಡಿಯೋದಂದ್ರೆ ಮಟ್ಟ ಮೀನು, ಬಾಳಿ, ಆಮೇಲೆ ಅರಿಗೆ ಮೀನು, ಮೈಶೀರ್ ಅಂತಾರೆ ಇಂಗ್ಲಿಷ್ನಲ್ಲಿ, ಆ ಮೀನು ಕೂಡ ಬೀಳುತ್ತೆ ಇದರಲ್ಲಿ, ಮೈಶೀರ್ ಅಂತ. ನೋಡೋಣ ಸ್ನೇಹಿತರೆ ಏನೇನಾಗುತ್ತೆ. ಸೆಟಪ್ ಮಾಡಿದ್ದೀನಿ, ಹೊಡೆದು ನೋಡೋಣ, ಸರಿನಾ? Thank you.
ನೋಡಿ ಸ್ನೇಹಿತರೆ, ಈ ಜಾಗಕ್ಕೆ ಬಂದೀನಿ ಮೀನದ ಬೇಟೆ ಆಡಲಿಕ್ಕೆ. ಹಾಯ್ ಸ್ನೇಹಿತರೆ, ಆ ಜಾಗಕ್ಕೆ ಮೀನದ ಬೇಟೆ ಆಗಲಿಲ್ಲ, ಬೇರೆ ಜಾಗಕ್ಕೆ ಬಂದಿದ್ದೇನೆ. ನೋಡಿ, ಈ ಜಾಗಕ್ಕೆ ಬಂದಿದ್ದೇನೆ. ಇಲ್ಲಿ ತಪ್ಪಲ ಮತ್ತು ಮೇವು ಇರೋ ಕಾರಣದಿಂದ ಮಟ್ಟ ಮೀನ ಇರ್ಬೋದು ಬಹುಶಃ ಇಲ್ಲಿ. ಅದಕ್ಕೆ ನಾನು ಬೇರೆ ಜಾಗಕ್ಕೆ ಬಂದಿದ್ದೇನೆ. ನೋಡೋಣ ದೋಸ್ತರೆ, ಇವತ್ತು ಮೀನು ಸಿಗ್ತಾವೆ ಇಲ್ಲ ಅಂತ. ಇಂಥ ಜಾಗಕ್ಕೆ ನಾನು ಇದು ಪ್ಲಾಸ್ಟಿಕ್ ಕಪ್ಪಿ, ರಬ್ಬರ್ ಕಪ್ಪಿ ಅಂತಾರಲ್ಲ, ಅದನ್ನು ಆಡ್ಲಿಕತ್ತಿದ್ದೀನಿ. ಈ ರಬ್ಬರ್ ಕಪ್ಪಿಯಿಂದ ಮೀನು ಬೀಳ್ತಾವೆ ಇಲ್ಲ ಅಂತ ನೋಡ್ತೀನಿ. ಇಂಥ ಜಾಗಕ್ಕೆ ಅದೇ ನಡೀತು, ಅದೇ ನಡೆಯುತ್ತೆ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ಸರಿನಾ? Okay, thank you. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಒಂದು ಮೀನನ್ನು ಸಿಕ್ಕಿದೆ ನೋಡಿ, ರಬ್ಬಲ್ ಕಪ್ಪಿಗೆ. ರಬ್ಬಲ್ ಕಪ್ಪಿಗೆ ಒಂದು ಮಟ್ಟ ಮೀನ ಬಿದ್ದೈತೆ ನೋಡಿ. ಯಾವ ರೀತಿ ಅಟ್ಯಾಕ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ವಿಡಿಯೋದಲ್ಲಿ ನೋಡ್ತಾ ಇರಿ. ನೋಡಿ ಸ್ನೇಹಿತರೆ, ಇದಕ್ಕಂತಾರೆ ಹೌಲ ಮೀನು ಅಂತಾರೆ. ಇದಕ್ಕೆ ಕ್ಯಾರಿ ಮಟ್ಟನೂ ಕೂಡ ಅನ್ಬೋದು. ಹೌಲ ಮೀನ, ಕ್ಯಾರಿ ಮಟ್ಟ ಅಂತಾರೆ. ಇದು ನೋಡಿ. ನೋಡಿ ಸ್ನೇಹಿತರೆ, ಸರಿನಾ? Thank you. ನೋಡಿ ಸರ್.
ನೋಡಿ, ಅಟ್ಯಾಕ್ ಆಗಿದೆ ಫ್ರೆಂಡ್ಸು. ನೋಡೋಣ ಏನಾಗುತ್ತೆ ಅಂತ, ಹೊರಗೆ ಬರುತ್ತೆ ಇಲ್ಲ ಅಂತ. ನೋಡಿ. ನೋಡಿ ಫ್ರೆಂಡ್ಸ್, ಇದು ಎರಡನೇ ಮೀನು. ನೋಡಿ, ಇದು ಎರಡನೇ ಮೀನು ಆಗಿದೆ. ಅದೇ ರಬ್ಬಲ್ ಕಪ್ಪಿಗೆ ಬಿದ್ದದ. ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಎರಡನೇ ಮಟ್ಟ. ಇದು ಹೂವಿನ ಮಟ್ಟ ಅಂತಾರೆ, ಹೂವಿನ ಮಟ್ಟ ಇದು. ಎರಡು ಬಿದ್ದಿದ್ದಾವೆ. ಆಗಲೇ ಕ್ಯಾರಿ ಮಟ್ಟ ಇತ್ತು, ಇದು ಹೂವಿನ ಮಟ್ಟ ಬಿದ್ದಿದೆ. ತುಂಬ ಚೆನ್ನಾಗಿದೆ ಈ ಮಟ್ಟ. ನೋಡಿ ಫ್ರೆಂಡ್ಸ್, ಈ ರಬ್ಬಲ್ ಸಾರಿ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಇದು ರಬ್ಬಲ್ ಕಪ್ಪಿಗೆ ಬಿದ್ದಿದೆ. ನೋಡಿ, ಇದು ರಬ್ಬಲ್ ಕಪ್ಪಿ ಅಂತಾರೆ ಇದಕ್ಕೆ. ಇದಕ್ಕೆ ಬಿದ್ದಿದೆ. ತೆಗಿಯೋಣ ಫ್ರೆಂಡ್ಸ್. ನೋಡಿ, ಈ ಜಾಗದಲ್ಲಿ ಬಿದ್ದಿದೆ. ನೋಡಿ ಫ್ರೆಂಡ್ಸ್, ವಿಡಿಯೋ ಚೆನ್ನಾಗಿ ನಿಮಗೆ ಕಂಡ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಮಟ್ಟ ಎರಡನೇದು. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ರಬ್ಬಲ್ ಕಪ್ಪಿ ಅಂತಾರೆ. ಈ ರಬ್ಬಲ್ ಕಪ್ಪಿಗೆ ಬಿದ್ದಿದೆ ಇದು. ನೋಡಿ, ಸರಿನಾ ಫ್ರೆಂಡ್ಸ್? Thank you.
ಫ್ರೆಂಡ್ಸ್, ಸಿಕ್ತಾ? ಒಂದು ಕ್ಯಾಮ್ರಾ ಮಾಡಿ ವಿಡಿಯೋ ಮಾಡ್ದೆ. ನೋಡಿ ಫ್ರೆಂಡ್ಸ್, ಒಂದು ದೊಡ್ಡ ಮೀನು ಬಿದ್ದಿದೆ, ಸುಮಾರು 4ರಿಂದ 5 ಕೆಜಿ. ನೋಡಿ. ನೋಡಿ ಫ್ರೆಂಡ್ಸ್, ಮಟ್ಟ ಬಿದ್ದಿದೆ, ಸುಮಾರು 5 ಕೆಜಿ ಮಟ್ಟ ಆಗುತ್ತೆ. ನೋಡಿ, ಈ ಜಾಗದಲ್ಲಿ ಬಿದ್ದಿದೆ. ನಮ್ಮ ತಮ್ಮ ವಿಡಿಯೋ ಕ್ಯಾಮರಾ ಮಾಡ್ತಾ ಇದ್ದಾನೆ. ಬರಲ್ಲ? ನೋಡಿ ಫ್ರೆಂಡ್ಸ್, ರಬ್ಬರ್ ಕಪ್ಪಿಗೆ ಬಿದ್ದಿದೆ ಇದು. ನೋಡಿ, ತುಂಬಾನೇ ದೊಡ್ಡದಿದೆ. ಸರಿಯಾ? ನೋಡಿ ಫ್ರೆಂಡ್ಸ್, ಬಹಳ ಒಳಗಡೆ ನುಂಗಿದೆ ಇದು. ನೋಡಿ ಫ್ರೆಂಡ್, ರಬ್ಬರ್ ಕಪ್ಪಿಗೆ ಬಿದ್ದಿದೆ. ರಬ್ಬರ್ ಕಪ್ಪಿ ನೋಡಿ, ರಬ್ಬರ್ ಕಪ್ಪಿಗೆ ಬಿದ್ದಿದೆ. ಸುಮಾರು 3ರಿಂದ 4 ಕೆಜಿ ಮೀನು ಐತೆ. ನೋಡಿ ಫ್ರೆಂಡ್. ಸರಿ, thank you. ನನಗಿಡಿ ನನಗಿಡ್ದ. ನೋಡಿ ಫ್ರೆಂಡ್ಸ್, ಇದು ಇವತ್ತಿನ ಬೇಟೆ. ರಬ್ಬರ್ ಕಪ್ಪಿಗೆ ಬಿದ್ದಿದೆ. ಸುಮಾರು 4 ಕೆಜಿ, 4.5 ಕೆಜಿ ಬರುತ್ತೆ ಇದು. ನನ್ನ ವಿಡಿಯೋ ಚಲೋ ಇದ್ದರೆ, ಚೆನ್ನಾಗಿ ಕಂಡ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಪ್ಲೀಸ್. ನೋಡಿ, ಮೂರು ಮಟ್ಟಗಳು ಬಿದ್ದಿದ್ದಾವೆ ಇಲ್ಲಿ. ನೋಡಿ, ಇದು ಒಂದು, ಇದು ಒಂದು, ಕನಿಷ್ಠ ಮೂರು ಮಟ್ಟ. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? Thank you, welcome.